ಬಗ್ಗೆ ಅಥವಾ ನಿಮ್ಮ ಅನುಭವದ ಬಗ್ಗೆ ಎಲ್ರಿಗೂ ನಮಸ್ಕಾರ ಐ ತಿಂಕ್ ಎರಡು ನಿಮಿಷ ಟೈಮ್ ಕೊಟ್ಟಿದ್ದೀರಿ ಅದಕ್ಕಿಂತ ಮುಂಚೆ ನಾನು ಮುಗಿಸಿ ಟ್ರೈ ಮಾಡ್ತೀನಿ ಬಟ್ ಅಫ್ಕೋರ್ಸ್ ಮೀಡಿಯಾದಲ್ಲಿ ತುಂಬ ಸ್ಪೆಕ್ಯುಲೇಷನ್ಸ್ ಇತ್ತು ಯಾವ ಥರ ಪಾತ್ರ ಮಾಡ್ತಾ ಇದ್ದೀನಿ ಈ ಸಿನಿಮಾದಲ್ಲಿ ನಾನು ಎಲ್ಲೂ ರಿವೀಲ್ ಮಾಡಿಲ್ಲ ಬಟ್ ಐ ರಿವೀಲ್ ಮಾಡೋಕೆ ಇಷ್ಟಪಡೋಲ್ಲ ಬಿಕಾಸ್ ಐ ಥಿಂಕ್ ಒಂದು ವಾರದಲ್ಲಿ ನಿಮ್ಗೆಲ್ಲರಿಗೆ ಗೊತ್ತಾಗುತ್ತೆ ವಾಟ್ ದ ರೋಲ್ ಇಸ್ ತುಂಬ ವಿಶೇಷ ಒಂದು ಪಾತ್ರ ಇದು ಆ್ಯಕ್ಚುಲಿ ಪ್ರಕಾಶ್ ಸರ್ ನನಗೆ ಇದು ಆ್ಯಕ್ಚುಲಿ ಪ್ರಕಾಶ್ ಸರ್ ಬಗ್ಗೆ ಹೇಳಬೇಕಂದ್ರೆ ನನ್ನ ಡೆಬ್ಯೂ ಫಿಲ್ಮಲ್ಲಿ ಅವರು ನ ಆಫ್ಟರ್ ಮೈ ಡೆಬ್ಯೂ ಫಿಲ್ಮ್ ವಸ್ ಡನ್ ವಿರ್ ಪ್ಲಾನಿಂಗ್ ಟು ಡೂ ಅ ಫಿಲ್ಮ್ ಸೊ ಈ ಆಲ್ಮೋಸ್ಟ್ ಹದಿನೆಂಟು ವರ್ಷದಿಂದ ಒಂದು ಪ್ಲ್ಯಾನ್ ಇತ್ತು ಅವ್ರ ಜೊತೆ ಕೆಲಸ ಮಾಡಬೇಕಂತ ಸೊ ಫೈನಲಿ ಐ ಗಾಟ್ ದಿಸ್ ಆಪರ್ಚುನಿಟಿ ಸೊ ಐ ಎಚ್ ಸರ್ ಏನಾದರೂ ಇರಲಿ ಐ ಡೆಫಿನೆಟ್ಲಿ ಗೋಯಿಂಗ್ ಟು ಡೂ ದಿಸ್ ರೋಲ್ ಆ್ಯಂಡ್ ಆಫ್ಕೋರ್ಸ್ ಇಟ್ಸ್ ಅ ಗುಡ್ ರೋಲ್ ನಂಗೆ ತುಂಬ ಇಷ್ಟ ಆಯಿತು ಆ್ಯಂಡ್ ಒನ್ ಥಿಂಗ್ ಐ ವಾಸ್ ವೆರಿ ಸ್ಪೆಸಿಫಿಕ್ ತುಂಬ ಇಟ್ ವಾಸ್ ಅ ಶಾರ್ಟ್ ರೋಲ್ ಆದರೂ ಕೂಡ ಐ ವಾಸ್ ಲೈಕ್ ಮೈ ಕಾಸ್ಟ್ಯೂಮ್ಸ್ ಹ್ಯಾವ್ ಟು ಲುಕ್ ಗುಡ್ ಬಿಕಾಸ್ ಐಮ್ ವೆರಿ ಪರ್ಟಿಕ್ಯುಲರ್ ಅಬೌಟ್ ಇಟ್ ಬಟ್ ದೇ ಸೊ ತಸ್ವಿ ಮ್ಯಾಮ್ ಸೆಡ್ ಯು ನೋ ಇದು ಯು ಟ್ರೈ ಐಮ್ ಆಲ್ಸೋ ಅ ಕಾಸ್ಟ್ಯೂಮ್ ಡಿಸೈನರ್ ಯು ಸಿಫ್ ಯು ಲೈಕ್ ಇಟ್ ಇಲ್ಲಾಂತಂದ್ರೆ ಯು ಕೆನ್ ಚೂಸ್ ಯುವರ್ ಓನ್ ಅಂತ ಬಟ್ ಶೀ ಈಸ್ ಸೋಫ್ ಆ್ಯಂಡ್ ನಾರ್ಮಲ್ ಅಂದರೆ ದ ಡಿಸೈನಿಂಗ್ ದ ಸ್ಟೈಲಿಂಗ್ ಆಗಿರಲಿ ಸೊ ನಾಟ್ ಜಸ್ಟ್ ಆಸ್ ಅ ಪ್ರೊಡ್ಯೂಸರ್ ಆ್ಯಸ್ ಇಟ್ ಇಸ್ ಆ್ಯಸ್ ಅ ಪ್ರೊಡ್ಯೂಸರ್ ಅವ್ರು ತುಂಬನೇ ಐ ಥಿಂಕ್ ದಿಸ್ ವಾಸ್ ಒನ್ ಆಫ್ ದ ಮೋಸ್ಟ್ ಪ್ರೊಫೆಷನಲ್ ಸೆಟ್ಸ್ ನಾನು ಇಲ್ಲಿವರೆಗೂ ನಾನು ಕೆಲಸ ಮಾಡಿರೋದು ಬಿಕಾಸ್ Yao there was no, not even one place in the film that okay they they were, they were never running short of everything production design music there was the costume design i think production values thumba cinema Delhi. so really hats off to both of them it was a it's a, it's a lovely team ibru so i was really happy working with them all the best to rachna idu modalle cinema so long journey ahead for you ಅಫ್ಕೋರ್ಸ್ ಅಚೂತ್ ಸರ್ ನಮ್ಮ ಜೊತೆ ಇದು ನನ್ನ ಮೂರನೇ ಸಿನಿಮಾ ಐ ಎಂಜಾಯ್ಡ್ ಮೈ ಸೆಲ್ಫ್ ವರ್ಕಿಂಗ್ ವಿತ್ ಯು ಆ್ಯಂಡ್ ಆಫ್ಕೋರ್ಸ್ ದರ್ಶನ್ ಅವ್ರ ಜೊ ನನ್ನ ಎರಡನೇ ಸಿನಿಮಾ ಇದು ಹದಿನೆಂಟು ವರ್ಷ ಆದಮೇಲೆ ಅಗೇನ್ ಐ ಆಮ್ ವರ್ಕಿಂಗ್ ವಿತ್ ಹಿಮ್ ಆಫ್ಕೋರ್ಸ್ ನವಗ್ರಹ ವಾಸ್ ದ ಫಸ್ಟ್ ಫಿಲ್ಮ್ ಅವ್ರ ಜೊತೆ ಕೆಲಸ ಮಾಡಿ ಇಟ್ ವಾಸ್ ಲೈಕ್ ಆಸ್ ಎಫ್ ಹದಿನೆಂಟು ವರ್ಷ ಅದು ಇಟ್ ವಾಸ್ ಇಂಟ್ ಇವನ್ ಪಾಸ್ಟ್ ಇಟ್ ಜಸ್ಟ್ ವೆಂಟ್ ಲೈಕ್ ದಿಸ್ ಆ್ಯಂಡ್ ನನಗೆ ಅವ್ರ ಮೇಲೆ ತುಂಬ ಗೌರವ ಇದೆ ಆ್ಯಂಡ್ ಇಟ್ ವಾಸ್ ರಿಯಲಿ ಅಂಡರ್ಫುಲ್ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಹಿಮ್ ಸೊ ಆಲ್ ದ ಬೆಸ್ಟ್ ಟು ದ ಟೀಮ್ ದೆವಿಲ್ ನಿಮ್ಗೆ ಅನ್ಸುತ್ತೆ ಏನಂದ್ರೆ ದಿಸ್ ಇಸ್ ಮೈ ಸೆಕೆಂಡ್ ಫಿಲ್ಮ್ ದರ್ಶನ್ ಜೊತೆ ಸಿನಿಮಾದಲ್ಲಿ ಐ ವಾಸ್ ದ ಮೇನ್ ಲೀಡ್ ಫಿಲ್ಮ್ ಬಟ್ ಈ ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರ ಇಟ್ಸ್ ಜಸ್ಟ್ ಇಂಪಾರ್ಟೆಂಟ್ ರೋಲ್ ಬಟ್ ವಾಟ್ ಐ ಲೈಕ್ಟ್ ಅಬೌಟ್ ದ ರೋಲ್ ಅಂದರೆ ಐ ಥಿಂಕ್ ಇಟ್ ವಾಸ್ ಆಪ್ ಅಂಡ್ ಮುಂಚೆ ಈ ಥರ ಒಂದು ಪಾತ್ರ ಮಾಡಿಲ್ಲ ನಾನು ಫಸ್ಟ್ ಟೈಮ್ ನಾನು ಈ ಥರ ಒಂದು ಮಾಡ್ತಾ ಇದ್ದೀನಿ ಸೊ ಇಟ್ ವಾಸ್ ವೆರಿ ಎಕ್ಸೈಟಿಂಗ್ ಫಾರ್ ಮೀ ಅಂಡ್ ಅಫ್ಕೋರ್ಸ್ ದಿ ಆಪರ್ಚುನಿಟಿ ಟು ವರ್ಕ್ ವಿತ್ ಪ್ರಕಾಶ್ ಸರ್ ವಾಸ್ ಆಲ್ವೇಸ್ ಆನ್ ಮೈ ಮೈಂಡ್ ಯೂನೋ ಒಂದು ಮ್ಯಾನಿಫೆಸ್ಟೇಷನ್ ಇತ್ತು ಅವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ ಆ್ಯಂಡ್ ಇಟ್ ಆ್ಯಕ್ಚುಲಿ ಹ್ಯಾಪನ್ ಸೊ ಬಟ್ ನಿಮಗೆಲ್ಲ ಸೆಕೆಂಡ್ ಥಾಟ್ ಇತ್ತು ಅಂತ ಇತ್ತು ಯಾಕೆ ಮೀ ಯಾ ನೋ ಸೆಕೆಂಡ್ ಥಾಟ್ ಆಲ್ವೇಸ್ ದ ಫಸ್ಟ್ ಥಾಟ್ But first time when he approached me, I was travelling and I didn't have that time to shoot. I think it just happened, you know. And I said, okay, I think this is meant for me only. So let me do it. And I was very happy to this cinema. I'm very happy. <laughs> <laughs> yeah, that's so I couldn't course, leave and come. <laughs> that's yeah. of course, Yeah, the glam song is doing the talk and that's the colour mm -hmm. adding to the devil. Exactly. ಹೌದು ನೀವು ಕೇಳಿದ್ರಲ್ಲ ಏನು ಸ್ಪೆಷಲ್ ಅಂತ ನನಗೆ ಈ ಸಿನಿಮಾ ಸಿಕ್ಕಿರೋದೇ ಸ್ಪೆಷಲ್ ಅಂತ ಒಂದು ಸೂಪರ್ ಸ್ಟಾರ್ ಜೊತೆ ನನ್ನ ಇಂಥ ಒಂದು ಲೆಜಂಡ್ರಿ ಡೈರೆಕ್ಟರ್ ಅವ್ರ ಮೆಂಟರ್ಶಿಪ್ಪಲ್ಲಿ ನನಗೆ ಕೆಲಸ ಮಾಡೋದಾಗಿರ್ಬೋದು ಇಂಥ ಒಂದು ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡಿರೋದಾಗಿರ್ಬೋದು ತುಂಬಾ ಅದೃಷ್ಟ ಮಾಡಿದ್ದೀನಿ ಅಂತ ಅನಿಸುತ್ತೆ ಅಂಡ್ ಅಫ್ಕೋರ್ಸ್ ನೀವು ಸಾಂಗ್ ಬಗ್ಗೆ ಕೇಳಿದಾಗ ಎಲ್ಲ ಕ್ರೆಡಿಟ್ಸ್ ನಮ್ಮ ಸಂತು ಮಾಸ್ಟರ್ಗೆ ಕೊಡಬೇಕು ಆ್ಯಂಡ್ ನಮ್ಮ ಸುಧಾಕರ್ ಸರ್ ಪೇಂಟಿಂಗ್ ಥರ ತೋರಿಸಿದ್ದಾರೆ ಆ್ಯಂಡ್ ಇದು ಒಂದು ಒಳ್ಳೆ ಲಾಂಚ್ ನನಗೆ ಸೊ ಐ ಆಮ್ ಗ್ರೇಟ್ಫುಲ್ ಫಾರ್ ದಸ್ ಮಾಮ್ ರಚನಾ ಬೆಳಗ್ಗೆ ಇನ್ನೊಂದು ನೀವು ಡೆವಿಲ್ಗೋಸ್ಕರ ಕನ್ನಡದ ಎರಡು ಸಿನಿಮಾಗಳನ್ನ ಬಿಟ್ಟು ಆಕ್ಟ್ ಮಾಡುವಂತಹ ಡಿಸೈಡ್ ಮಾಡಿದ್ರೆ ಒಂದು ರೈಸ್ ಆಫ್ ಅಶೋಕ ಇನ್ನೊಂದು ಬೋ ನಮ್ ಗಗನ ಅಂದ್ರೆ ನಿಮ್ಮ ಕರಿಯರ್ ನಲ್ಲಿ ಈ ಸಿನಿಮಾ ಎಷ್ಟು ಸ್ಪೆಷಲ್ ಆಯ್ತು ಮತ್ತು ಆ ಸಿನಿಮಾಗಳನ್ನ ಬಿಟ್ಟು ಮಾಡುವಂತಹ ಚಾಲೆಂಜ್ ಏನಾಯ್ತು ಅಂತ ಡೆಫಿನೆಟ್ಲಿ ಸರ್ ಇದೊಂದು ನನ್ನ ಕರಿಯರ್ಗೆ ಒಂದು ದೊಡ್ಡ ಫೌಂಡೇಶನ್ ಸರ್ ಇದು ಆ ಸಿನಿಮಾಗಳಗಿಂತ ಸಿನ್ಮಾ ಎಲ್ಲ ಒಂದೇ ಸರ್ ನನಗೆ ಬಟ್ ಕೆಲವು ಸರ್ಕಮ್ಸ್ಟ್ಯಾನ್ಸಸ್ ಆ್ಯಂಡ್ ಟೈಮ್ ಕೂಡ ಅದು ಸೆಟ್ ಆಗದಿರೋದನ್ನು ಮಾಡೋಕ್ಕಾಗಿರಲಿಲ್ಲ ಸೊ ಡೆವಿಲ್ ಅಂತ ಬಂದ ತಕ್ಷಣ ಇಲ್ಲಿ ಇನ್ನು ಮುಂದೆಯಿಂದ ನನಗೆ ನನ್ನನ್ನು ಕರ್ನಾಟಕಕ್ಕೆ ಪರಿಚಯ ಮಾಡಿಕೊಟ್ಟಿರೋ ಸಿನ್ಮಾ ಇದು ನನಗೆಲ್ಲ ಕೊಟ್ಟಿರೋ ಅಂಥ ಸಿನ್ಮಾ ಇದು ಸೊ ಇನ್ನು ಮುಂದೆ ನನ್ನ ಜೀವನದಲ್ಲಿ ಏನೇ ಒಳ್ಳೆಯದು ಅಥವಾ ಏನೇ ಸಕ್ಸಸ್ ಅಂತ ನಾನು ನೋಡಿದ್ರು ಅದು ಡೆವಿಲ್ ಅರ್ಪಣೆ ನನ್ನ ನಮ್ಮ ಪ್ರಕಾಶ್ ಸರ್ ಅರ್ಪಣೆ ಆ್ಯಂಡ್ ದರ್ಶನ್ ಸರ್ ಅರ್ಪಣೆ ದಿಸ್ ಇಸ್ ಗೋಯಿಂಗ್ ಟು ಬಿ ಅ ಬಿಗ್ ಬ್ರೇಕ್ ನನಗೆ ಸರ್ ಖಂಡಿತವಾಗ್ಲೂ